ಜೈ ಶ್ರೀಕೃಷ್ಣ. ಪಂಚೀಕರಣ ಸೃಷ್ಟಿ ಪ್ರಕರಣದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ತಾವು ತಮ್ಮ ಹೆಸರನ್ನು ಹೇಳಮ್ಮ.
ಮಂಗಳಾ ಅನಂತ್ ಜಹಗೀರದಾರ್.
ಮಂಗಳಾ ಅನಂತ್ ಜಾಗೀರ್ದಾರ. ತಮಗೆ ನಾನು ಸೃಷ್ಟಿ ಪ್ರಕರಣ ಪಂಚೀಕರಣದಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀನಿ. ಶುರು ಮಾಡ್ಬೋದಾ?
ಶುರು.
ಈ ರೀತಿ ಸೃಷ್ಟಿ ಸ್ಥಿತಿ ಲಯ ವ್ಯಾಪಾರವೆಲ್ಲ, ಈ ರೀತಿ ಸೃಷ್ಟಿ ಸ್ಥಿತಿ ಲಯ ವ್ಯಾಪಾರವೆಲ್ಲ ಮಾರನಯ್ಯಗೆ ಕ್ರೀಡೆ, ನಾರಿಗೆ ಸಂಪತ್ತು, ಮೂರು ವಿಧ ಜೀವರಿಗೆಲ್ಲ ಭೋಗ. ಇದು ಯಾರ ವಾಣಿಯಾಗಿರುತ್ತದೆ?
ಗೋಪಾಲದಾಸರ ವಾಣಿಯಾಗಿರುತ್ತದೆ.
ಗೋಪಾಲದಾಸರ ವಾಣಿ. ಸರಿಯಾದ ಉತ್ತರ. ಏನಂದ್ರೆ ಈ ರೀತಿ ಸೃಷ್ಟಿ ಸ್ಥಿತಿ ಲಯ ವ್ಯಾಪಾರವೆಲ್ಲ ಮಾರನಯ್ಯನಿಗೆ ಅಂದ್ರೆ ಪರಮಾತ್ಮನಿಗೆ ಕ್ರೀಡೆ, ಅವನಿಗೆ ಲೀಲೆ ಕ್ರೀಡೆ.
ಭಗವಂತಗೆ. ಕ್ರೀಡೆ,
ಆಮೇಲೆ ನಾರಿಗೆ ಸಂಪತ್ತು, ಮೂರು ವಿಧ ಜೀವರಿಗೆಲ್ಲ ಭೋಗ. ಇದು ಯಾರ ವಾಣಿ ಅಂದರೆ ಗೋಪಾಲದಾಸರ ವಾಣಿ ಅಂತ ಹೇಳಿದ್ರಿ.
ಗೋಪಾಲ ವಾಣಿ.
ಸರಿಯಾದ ಉತ್ತರ. ಮುಂದಿನ ಒಂದು ಪ್ರಶ್ನೆಗೆ ನಾವು ಹೋಗೋಣ. ತತ್ವಪತಿಗಳಿಗೀಗ ನೋಡಿರಿ ತಮ್ಮ ಕಾರ್ಯದ ಅವಸರ, ತತ್ವಪತಿಗಳಿಗೀಗ ನೋಡಿರಿ ತಮ್ಮ ಕಾರ್ಯದ ಅವಸರ, ವಾಯುದೇವಗೆ ಒಪ್ಪಿಸುವರು ತಮ್ಮ ಪಾಠವ ಪ್ರತಿದಿನ, ಬ್ರಹ್ಮಮಾನದವರೆಗೆ ನೋಡಿರಿ ಸೃಷ್ಟಿಯ ಈ ಬಹುಪರಿ, ಬದರಿ ವಿಶಾಲನ ಅನಾದಿ ಕಾಲದ ಅನಂತ ಕಾರ್ಯದ ವೈಖರಿ, ಸೃಷ್ಟಿ ಆಗಲಿ ಸ್ಥಿತಿಯು ಇರಲಿ ಪ್ರಳಯ ಕಾರ್ಯವು ನಡೆಯಲಿ, ಹರಿಯ ಇಚ್ಛೆಗೆ ಅನಂತ ಜೀವರು ಹುಟ್ಟಿ ಬೆಳೆದು ನಶಿಸಲಿ, ಹುಟ್ಟಿ ಬೆಳೆದು ನಶಿಸಲಿ. ಇಲ್ಲದೆ ಹೇಳಿದರು ಮಾರನಯ್ಯನಿಗೆ ಕ್ರೀಡೆ ಅಂತ.
ಕ್ರೀಡೆ.
ಆ ರೀತಿ ಒಂದು ಅವನು ಕ್ರೀಡಾ ವಿನೋದವಾಗಿ, ಅಂದರೆ ಇದೆಲ್ಲ ಮಾಡ್ಲಿಕ್ಕೆ ಕಷ್ಟ ಆಗುತ್ತಾ? ಖಂಡಿತ ಇಲ್ಲ.
ಇಲ್ಲ ಇಲ್ಲ.
ಅವನು ವಿನೋದವಾಗಿ ಆನಂದವಾಗಿ ಏನಂದರೆ ತನ್ನ ಒಂದು ಸಂಕಲ್ಪ ಮಾತ್ರದಿಂದನೇ ಇದನ್ನೆಲ್ಲ ಮಾಡ್ತಾ ಇದ್ದಾನೆ ಅಂತ ವಾದಿರಾಜರು ಮಹಾನುಭಾವರು ಹೇಳಿದ್ದಾರೆ.
ಹಾಂ.
ಇನ್ನು ಮುಂದಿನ ಪ್ರಶ್ನೆ ತಮಗೆ. ಜೀವನ ಎರಡು ಆವರ್ಕಗಳಲ್ಲಿ ಯಾವ ಆವರ್ಕವನ್ನು ಕೊಲ್ಲಬೇಡ, ದೂರ ಮಾಡು ಎಂದು ದುರ್ಗಾದೇವಿಯು ಶ್ರೀಹರಿಯನ್ನು ಪ್ರಾರ್ಥಿಸುತ್ತಾಳೆ? ಇನ್ನೊಂದ್ಸರಿ ಕೇಳ್ತೀನಿ. ಜೀವನ ಎರಡು ಆವರ್ಕಗಳಲ್ಲಿ ಯಾವ ಆವರ್ಕವನ್ನು ಕೊಲ್ಲಬೇಡ, ದೂರ ಮಾಡು ಎಂದು ದುರ್ಗಾದೇವಿಯು ಶ್ರೀಹರಿಯನ್ನು ಪ್ರಾರ್ಥಿಸುತ್ತಾಳೆ?
ಪರಿಚ್ಛಾದಕ ಆವರ್ಕವನ್ನು ಕೊಲ್ಲಬೇಡ, ದೂರ ಮಾಡು ಅಂಥೇಳಿ ದುರ್ಗಾದೇವಿಯು ಶ್ರೀನಿವಾಸನ ಪ್ರಾರ್ಥಿಸ್ತಾರೆ.
ಹಾಂ. ಹಾಂ, ಶ್ರೀಹರಿಯನ್ನ ಪ್ರಾರ್ಥನೆ ಮಾಡಿ. ಇನ್ನೊಂದ್ಸಲ ಹೇಳ್ಬಿಡಿ.
ಪರಿಚ್ಛಾದಕ ಆವರ್ಕ ಕೊಲ್ಲಬೇಡ, ದೂರ ಮಾಡು
ಹಾಂ, ಆವರ್ಕವನ್ನು ಕೊಲ್ಲಬೇಡ ಹಾಂ ಎಂದು ದುರ್ಗಾದೇವಿಯು ಶ್ರೀಹರಿಯನ್ನ ಪ್ರಾರ್ಥಿಸುತ್ತಾಳೆ.
ಶ್ರೀಹರಿಯ ಪ್ರಾರ್ಥಿಸ್ತಾರೆ.
ಏನು ಹೇಳಿದ್ರಿ ನೀವು?
ಪರಿ ಹ್ಞೂ
ಪರಮಾಚ್ಛಾದಿಕ ಆವರ್ಕವನ್ನು ಕೊಲ್ಲಬೇಡ, ದೂರ ಮಾಡು ಅಂತ ದುರ್ಗಾದೇವಿ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ರೆ ಸರಿಯಾದ ಉತ್ತರ.
ಹ್ಞೂ ದೂರ ಮಾಡು. ಹ್ಞೂ
ಇನ್ನು ಮೂರನೇ ಪ್ರಶ್ನೆ, ಸೃಷ್ಟಿ ಪ್ರಕರಣ ಮತ್ತು ಈ ಒಂದು ಪಂಚೀಕರಣ ಬಹಳ ಸ್ವಾರಸ್ಯವಾಗಿದ್ದು ಸ್ವಲ್ಪ ಕಠಿಣವಾಗಿದ್ದು ಕೂಡ ಅಲ್ವಾ?
ಸ್ವಾರಸ್ಯ. ಹ್ಞೂ ಹ್ಞೂ
ಕಠಿಣವಾದ ಪದಗಳೊಂದಿಗೆ ಸೇರಿರುವಂಥದ್ದು.
ಹೌದು.
ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ ನಾವು. ಪ್ರತಿಯೊಂದು ಕೀಲ ಪರ್ವತವು ಮೇರುವಿನ ಹೊರಗೆ ಇಳಾವೃತದಲ್ಲಿ ಎಷ್ಟು ಆಕ್ರಮಿಸಿಕೊಂಡಿರುತ್ತದೆ? ಇನ್ನೊಂದ್ಸಲ ಕೇಳ್ತೀನಿ. ಪ್ರತಿಯೊಂದು ಕೀಲ ಪರ್ವತವು ಮೇರುವಿನ ಹೊರಗೆ ಇಳಾವೃತದಲ್ಲಿ ಎಷ್ಟು ಆಕ್ರಮಿಸಿಕೊಂಡಿರುತ್ತದೆ?
4000 ಯೋಜನೆ. ಸಾವಿರ ಯೋಜನೆ ಆಕರ್ಷ.
4000 ಯೋಜನೆ ಆಕ್ರಮಿಸಿಕೊಂಡಿರು. ಸರಿಯಾದ ಉತ್ತರ. ಇನ್ನು ತಮಗೆ ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ.
ಹ್ಞೂ
ಮೇರುವಿನ ಸುತ್ತಲೂ ಇರುವ ಕೀಲ ಪರ್ವತಗಳಿಂದ ಏನೆಲ್ಲ ಹುಟ್ಟಿಕೊಂಡು ಇಳಿಜಾರಿನ ಪ್ರದೇಶಗಳಿಗೆ ಹರಿಯುತ್ತವೆ?
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಇನ್ನೊಂದ್ಸಲ ಕೇಳ್ತೀನಿ. ಮೇರುವಿನ ಸುತ್ತಲೂ ಇರುವ ಕೀಲ ಪರ್ವತಗಳಿಂದ ಏನೆಲ್ಲ ಹುಟ್ಟಿಕೊಂಡು ಇಳಿಜಾರಿನ ಪ್ರದೇಶಗಳಿಗೆ ಹರಿಯುತ್ತವೆ?
ಹರಿಯುತ್ತದೆ. ಕ್ಷೀರ, ಘೃತ ಮತ್ತು ಶುದ್ಧೋದಕ ಝರಿಗಳು, ಇನ್ನೊಂದು ಮಧು ಮಧು ಇವೆಲ್ಲ ಇಳಿಜಾರಿನಿಂದ ನದಿಗಳಾಗಿ.
ಹ್ಮ್ ಹಾಂ, ಅವು ಏನಾಗಿ ಹರಿತವೆ? ನದಿಗಳಾಗಿ ಹರಿಯುತ್ತವೆ. ಸರಿಯಾದ ಉತ್ತರ. ಇನ್ನೊಂದ್ಸಲ ಹೇಳ್ತೀನಿ ನಾನು ಅದನ್ನು.
ಹ್ಞೂ
ಅಂದರೆ ಏನು, ಎಲ್ಲ ಪ್ರಶ್ನೆಗೆ ನೀವು ಉತ್ತರವನ್ನು ಸರಿಯಾಗಿಯೇ ಕೊಟ್ಟಿದ್ದೀರಿ.
ಹ್ಞೂ
ಏನಂದ್ರೆ ಅದನ್ನು ಇನ್ನೊಂದ್ಸಲ ಹೇಳಿದಾಗ ಪರ್ಫೆಕ್ಟ್ ಆಗುತ್ತಲ್ವಾ?
ಹ್ಞೂ
ಕೀಲ ಪರ್ವತಗಳಿಂದ ಕ್ಷೀರ, ಮಧು, ಘೃತ ಮತ್ತು ಶುದ್ಧೋದಕ ಝರಿಗಳು ಹರಿದು ನದಿಯಾಗಿ ಇಳಿಜಾರಿನ ಪ್ರದೇಶಗಳಿಗೆ ಪ್ರವಹಿಸುತ್ತವೆ ಅಂತ ಹೇಳಿದ್ರಿ.
ಶುದ್ಧೋದಕ ಝರಿಗಳು ಸರಿಯಾಗಿ ಇಳಿಜಾರು ಹೌದು.
ಸರಿಯಾದ ಉತ್ತರ. ತಾವು ಎಲ್ಲ ಪ್ರಶ್ನೆಗಳನ್ನು ನಗನಗುತ್ತಾ, ಎಷ್ಟೇ ಇದು ಸ್ವಲ್ಪ ಕ್ಲಿಷ್ಟವಾಗಿದ್ದರೂ ಕೂಡ ಚೆನ್ನಾಗಿ ಹೇಳ್ತಾ ಇದ್ದೀರಿ.
ಕಠಿಣ.
ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ ತಮಗೆ. ಇಂದ್ರನು ಮುಕ್ತಿ ಕಾಲದಲ್ಲಿ ಯಾರಲ್ಲಿ ಪ್ರವೇಶ ಹೊಂದುವನು? ಇನ್ನೊಂದು ಬಾರಿ ಕೇಳ್ಬಿಡ್ತೀನಿ.
ಹ್ಞೂ
ಇಂದ್ರನು ಮುಕ್ತಿ ಕಾಲದಲ್ಲಿ ಯಾರಲ್ಲಿ ಪ್ರವೇಶ ಮಾಡುವನು?
ಸೌಪರ್ಣಿ ದ್ವಾರ ಗರುಡನಲ್ಲಿ ಪ್ರವೇಶ ಮಾಡುವನು.
ಹಾಂ, ಇನ್ನೊಂದ್ಸಲಿ ಜೋರಾಗಿ ಹೇಳ್ಬಿಡಿ.
ಸೌಪರ್ಣಿ ದ್ವಾರ ಗರುಡನಲ್ಲಿ ಪ್ರವೇಶ ಹೊಂದುವನು ಇಂದ್ರ ಮುಕ್ತಿ.
ಹಾಂ, ಸರಿಯಾಗಿದೆ ಉತ್ತರ. ತುಂಬ ತುಂಬ ಚೆನ್ನಾಗಿ ಈ ಒಂದು ಪಂಚೀಕರಣ ಸೃಷ್ಟಿ ಪ್ರಕರಣ ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದು ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಲೀಲಾಜಾಲವಾಗಿ ಹೇಳಿ ತುಂಬ ಚೆನ್ನಾಗಿ ಹೇಳಿದ್ದೀರಿ. ತಮಗೆ ಒಂದು ವಿದ್ಯಾಲಯದ ಪರವಾಗಿ ಅನಂತ ಧನ್ಯವಾದಗಳು.
ನಿಮಗೂ ಕೂಡ.
ಸೃಷ್ಟಿ ಆಗಲಿ ಸ್ಥಿತಿಯು ಇರಲಿ, ಪ್ರಳಯ ಕಾರ್ಯವು ನಡೆಯಲಿ, ಹರಿಯ ಇಚ್ಛೆಗೆ ಅನಂತ ಜೀವರು ಹುಟ್ಟಿ ಬೆಳೆದು ನಶಿಸಲಿ. ಸೃಷ್ಟಿ ಆಗಲಿ ಸ್ಥಿತಿಯು ಇರಲಿ, ಪ್ರಳಯ ಕಾರ್ಯವು ನಡೆಯಲಿ, ಹರಿಯ ಇಚ್ಛೆಗೆ ಅನಂತ ಜೀವರು ಹುಟ್ಟಿ ಬೆಳೆದು ನಶಿಸಲಿ. ಆಲದೆಲೆಯ ಮೇಲೆ ಮಲಗಿದ ಹರಿಸತಿಯ ಮೊರೆ ಆಲಿಸಿ, ಆಲದೆಲೆಯ ಮೇಲೆ ಮಲಗಿದ ಹರಿಸತಿಯ ಮೊರೆ ಆಲಿಸಿ, ಸೃಷ್ಟಿ ಕಾರ್ಯವ ನಡೆಸಲೋ ಸುಗ ತನ್ನನೇ ತಾ ತೊಡಗಿಸಿ, ಸಾಧನೆಗೋಸುಗ ಜೀವರಾಶಿಗೆ ಬ್ರಹ್ಮಾಂಡ ಮಂಟಪ ರಚಿಸಲು, ತತ್ವಪತಿಗಳ ಸೃಷ್ಟಿ ಕಾರ್ಯವ ತಾನೇ ಮೊದಲು ಮಾಡಿದ. ಸೃಷ್ಟಿ ಆಗಲಿ ಸ್ಥಿತಿಯು ಇರಲಿ, ಪ್ರಳಯ ಕಾರ್ಯವು ನಡೆಯಲಿ, ಹರಿಯ ಇಚ್ಛೆಗೆ ಅನಂತ ಜೀವರು ಹುಟ್ಟಿ ಬೆಳೆದು ನಶಿಸಲಿ. ನವಾವರಣ ರಚಿಸಿದೇವನು ಸುವರ್ಣ ಆವರಣ ರಚಿಸಿದ, ನವಾವರಣ ರಚಿಸಿದೇವನು ಸುವರ್ಣ ಆವರಣ ರಚಿಸಿದ. ಘನೋದಕದಲ್ಲಿ ಮತ್ತೆ ತನ್ನ ಸತಿಯೊಡನೆ ತಾ ಮಲಗಿದ, ಮುಂದೆ ಕಾರ್ಯವ ಮಾಡಲೋ ಸುಗ ತನ್ನ ಮಗನಿಗೆ ಬೇಳಿದ. ಆತನಲ್ಲಿ ತಾನೇ ನಿಂದು ಸೃಷ್ಟಿ ಕಾರ್ಯವ ಮಾಡಿದ. ಸೃಷ್ಟಿ ಆಗಲಿ ಸ್ಥಿತಿಯು ಇರಲಿ ಪ್ರಳಯ ಕಾರ್ಯವು ನಡೆಯಲಿ. ಹರಿಯ ಇಚ್ಛೆಗೆ ಅನಂತ ಜೀವರು ಹುಟ್ಟಿ ಬೆಳೆದು ನಶಿಸಲಿ. ತತ್ವಪತಿಗಳಿಗೀಗ ನೋಡಿರಿ ತಮ್ಮ ಕಾರ್ಯದ ಅವಸರ. ತತ್ವಪತಿಗಳಿಗೀಗ ನೋಡಿರಿ ತಮ್ಮ ಕಾರ್ಯದ ಅವಸರ. ವಾಯುದೇವಗೆ ಒಪ್ಪಿಸುವರು ತಮ್ಮ ಪಾಠವ ಪ್ರತಿದಿನ. ಬ್ರಹ್ಮಮಾನದವರೆಗೆ ನೋಡಿರಿ ಸೃಷ್ಟಿಯ ಈ ಬಹು.